ಯಾರಿಗಾದ್ರೂ ದುಡ್ಡು ಕೊಟ್ಟು ಅವರು ವಾಪಸ್ ಅದನ್ನ ಕೊಡದೆ ಆ ಥರದ್ದು ಯಾವ್ದಾದ್ರು ಇನ್ಸಿಡೆನ್ಸ್ ಇದೆಯಾ?
ಹ್ಮ್ <laughs> ತುಂಬಾ ಇನ್ಸಿಡೆಂಟ್ಸ್ ಇದೆ.
ತುಂಬಾ ಓಕೆ.
ತುಂಬಾ ತುಂಬಾ ಬೆಸ್ಟ್ ಫ್ರೆಂಡ್ಸ್ಗಳು ದುಡ್ಡೆಲ್ಲ ತಗೊಂಡು ವಾಪಸ್ ಕೊಟ್ಟಿಲ್ಲ. ನನಗೆ ಒಂದು ಟೈಮಲ್ಲಿ ನಾನು ಕಷ್ಟದಲ್ಲಿರ್ಬೇಕಾದ್ರೆ ಸೌಮ್ಯ ಅಂತ ನನ್ನ ಫ್ರೆಂಡ್, ಅವ್ರನ್ನ ನೆನೆಸ್ಕೋಬೇಕು. ಅವರು ನನಗೆ ಬ್ಯೂಟಿ ಪಾರ್ಲರ್ ಕೋರ್ಸ್ ಕಲ್ತ್ಕೋ ಅಂತ ನನ್ನ ಕಷ್ಟದ ದಿನಗಳಲ್ಲಿ ಇರಬೇಕಾದ್ರೆ ನನಗೆ ಐದು ಸಾವಿರ ರೂಪಾಯಿ ಅವರು ನಂಗೆ ಸಹಾಯ ಮಾಡಿದ್ರು. ನನ್ಗೆ ಇವತ್ತಿಗೂ ಕೃತಜ್ಞತೆ ಇದೆ. ನೀವು ನಾನು ಯಾವತ್ತಾದ್ರೂ ಅದನ್ನ ಕೊಟ್ಟೆ ಕೊಡ್ತೀನಿ ಅವ್ರಿಗೆ ರಿಟರ್ನ್. ನಾನು ಯಾರ್ದು <laughs> ಸಾಲ ಇಟ್ಕೊಳ್ಳಲ್ಲ. ಅವ್ರಿಗೆ ಸಿಕ್ಕಿಲ್ಲ ನನಗೆ, ಬಟ್ ನೆನೆಸ್ಕೋಬೇಕು, ನೆನೆಸ್ಕೋತಾ ಇದ್ದೀನಿ. ಆದರೆ ನನ್ನ ಸ್ನೇಹಿತರು, ನನ್ನ ಬೆಸ್ಟ್ ಫ್ರೆಂಡ್ಸು ನನ್ನ ಹತ್ರ ದುಡ್ಡಿಸ್ಕೊಂಡು ಕೊಡದೇ ಇರೋದು ಇದೆ.
ಹ್ಮ್
ಆಮೇಲೆ ಗೋಲ್ಡ್ ಚೈನು ನಾನು ಕಷ್ಟಪಟ್ಟು ಸೇವಿಂಗ್ ಮಾಡಿ, ನನ್ನ ಅತ್ತೆ ಸೇವಿಂಗ್ ಮಾಡಿ ಕೊಟ್ಟಿದ್ರು ಒಂದು ಗೋಲ್ಡ್ ಕಾಯಿನು, ಅದನ್ನ ಮತ್ತೆ ಗೋಲ್ಡ್ ಚೈನ್ನ ತಗೊಂಡು ಫೋರ್ಟಿ ಫೈವ್ ತೌಸಂಡ್ ದುಡ್ಡು ತಗೊಂಡು ಒಂದು ಹುಡುಗ ಮಾಡಿಸ್ಕೊಡ್ತೀನಿ ಚಿನ್ನದ ಅಂಗಡಿಲೇ ಕೆಲಸ ಮಾಡೋದು ಅಂತ ಹೇಳಿ ಆ ಹುಡುಗನೂ ತಗೊಂಡು ಹೋಗಿದ್ದು ಇದೆ. ಅದಾದ ನಂತರದಲ್ಲಿ ತುಂಬ ಜನ ಸ್ನೇಹಿತರು ದುಡ್ಡು ಇಸ್ಕೊಂಡಿದ್ದಾರೆ. ರಿಟರ್ನ್ ನೀವು ಕೇಳಬೇಕಾದ್ರೆ ನಿಮ್ಮನ್ನ ತುಂಬಾ ಕಡೆಗಣಿಸಿನೇ ಮಾತಾಡ್ತಾರೆ ಅವರು. ಹಾಗಾಗಿ ನಾನು ಸಮ್ಟೈಮ್ಸ್ ಏನ್ ಮಾಡ್ತೀನಿ ಅಂದ್ರೆ ಕೇಳಕ್ಕೆ ಹೋಗಲ್ಲ. ಈಗಂತೂ ನಾನು ಕೊಡೋದೇ ಇಲ್ಲ. ನನಗೆ ಒಂದು ಈಗಲೂ ಅರ್ಥ ಆಗ್ತಾ ಇಲ್ಲ, ನಾನು ಇಷ್ಟು ಕಷ್ಟ ಪಡ್ತಾ ಇರ್ತೀನಿ, ಈಗಲೂ ಕೆಲವರು ನನ್ನ ಹತ್ರ ದುಡ್ಡು ಕೇಳ್ತಾರೆ, ಸ್ಪೆಷಲಿ ಬಾಯ್ಸೇ. ಅವ್ರಿಗೆ ಯಾಕೆ ಅನ್ಸಲ್ವಾ, ಇವ್ರು ತುಂಬಾ ಕಷ್ಟಪಡ್ತಿರೋ ಹೆಣ್ಮಗಳು, ನಾವ್ ಇವ್ರ ಹತ್ರ ಕೇಳ್ಬೋದಾ ಕೇಳ್ಬಾರ್ದಾ, ಈಗ ಕೊಟ್ಮೇಲೆ ರಿಟರ್ನ್ ಕೊಡೋದೇ ಇಲ್ಲ. ಆ ಥರ ಎಲ್ಲ ತುಂಬಾ ಇನ್ಸಿಡೆಂಟ್ಸ್ ನನ್ನ ಲೈಫಲ್ಲಿ ನಡೆದಿದೆ. ಸ್ಟೂಡೆಂಟ್ಸ್ಗಳು ಹಾಗೆ ಮಾಡಿದ್ದಾರೆ.
ಹ್ಮ್
ನೀವು ಬರೀ ದುಡ್ಡು ಮಾತ್ರ ಕೇಳ್ತಿದ್ದೀರಾ, ನನ್ನ ಹತ್ರ ಎಷ್ಟೋ ಜನ ಬಟ್ಟೆ ತಗೊಂಡು ಹೋಗಿರ್ತಾರೆ ಯಾವುದೋ ಒಂದು ಶೂಟಿಂಗಿಗೆ ಅಂತ, ರಿಟರ್ನ್ ವಾಪಸ್ ಮಾಡಲ್ಲ. ನನ್ನ ಹತ್ರ ಜ್ಯುವೆಲರೀಸ್ ಎಲ್ಲ ತಗೊಂಡು ಹೋಗಿರ್ತಾರೆ, ರಿಟರ್ನ್ ವಾಪಸ್ ಮಾಡಲ್ಲ. ಆ ಥರ ತುಂಬಾ ಇನ್ಸಿಡೆಂಟ್ಸ್ ಆಗಿದೆ.
ಸೆಲೆಬ್ರಿಟಿ ಟ್ರೈನಿಂಗ್ ಅನ್ನ ಮಾಡ್ತೀರಿ. ಸೆಲೆಬ್ರಿಟಿ ಟ್ರೈನಿಂಗ್ ಅಂದ್ರೆ ನನಗ್ ಗೊತ್ತಿರೋದು ಯಾರು ಇಂಡಸ್ಟ್ರಿಗೆ ಬರ್ಬೇಕು ಆಸ್ ಅ ಅನ್ ಆರ್ಟಿಸ್ಟ್ ಅಂತ ಅನ್ಕೊಂಡಿರ್ತಾರೆ, ಅವರು ಒಂದು ವರ್ಕ್ ಶಾಪ್ ಅಂದ್ರೆ ಕಲ್ತ್ಕೊಂಡ್ ಬರ್ತಾರೆ.
ಹ್ಮ್ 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 ಹ್ಮ್
ಕೆಲವರು ಹಂಗೆ ಬರ್ತಾರೆ, ಕೆಲವರು ಆಸಕ್ತಿ ಇರೋರು ಕಲ್ತ್ಕೊಂಡ್ ಬರ್ತಾರೆ.
ಹ್ಮ್
ಕಲಿಯುವಂತಹ ಆಸಕ್ತಿ ಇರೋರಿಗೆ ನೀವು ಟ್ರೈನಿಂಗ್ ಮಾಡ್ತೀರಿ ಅಂತ.
ಹ್ಮ್
ಸೊ ಹೆಂಗಿರುತ್ತೆ ಸೆಲೆಬ್ರಿಟಿ ಟ್ರೈನಿಂಗ್?
ಆಮ್, ಈಗ ತುಂಬಾ ಜನ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದಿದ ತಕ್ಷಣ ಹೀಗಾಗ್ಬಿಡ್ತೀನಿ ಹಾಗಾಗ್ಬಿಡ್ತೀನಿ ಅಂತ ಅನ್ಕೊಂಡು ಮೈಂಡ್ ಸೆಟ್ ಇಟ್ಕೊಂಡು ಬರೋರು ಇದ್ದಾರೆ. ಅವ್ರಿಗೆ ಏನೂ ಗೊತ್ತೇ ಇಲ್ಲ. ಇಲ್ಲಿ ಬಂದ್ಮೇಲೆ ನಾವು ಹೇಗೆ ಕಷ್ಟಪಡಬೇಕು, ಎಷ್ಟು ಜನನ ಫೇಸ್ ಮಾಡಬೇಕು, ಜನ ಹೇಗಿರ್ತಾರೆ, ಎಷ್ಟು ನಾಟಕೀಯವಾಗಿ ಮಾತಾಡ್ತಾರೆ, ನಿಮ್ಮನ್ನ ಹೇಗೆ ನಂಬಿಸ್ತಾರೆ, ಹೇಗೆ ಮೋಸ ಮಾಡ್ತಾರೆ, ಅದು ಯಾವುದು ಅವ್ರಿಗೆ ಗೊತ್ತಿರೋದಿಲ್ಲ. ಈಗ ಸೆಲೆಬ್ರಿಟಿ ಮಕ್ಕಳೆಲ್ಲ ಹೇಗಿರ್ತಾರೆ ಅಂದ್ರೆ, ಲೆಜೆಂಡ್ಸ್ ಮಕ್ಕಳೆಲ್ಲ ಹೇಗಿರ್ತಾರೆ ಅಂದ್ರೆ, ಅವ್ರ ತಂದೆ ತಾಯಿಯರು ಅವರೇ ದೊಡ್ಡವರು, ಅವ್ರಿಗೆ ಹೆಸರಿರುತ್ತೆ. ಆದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರ ಮಕ್ಕಳೇ ತುಂಬಾ ಶ್ರದ್ಧೆಯಿಂದ ಕಲಿಯೋದು.
ಹ್ಮ್
ಅವರು ತಮ್ಮ ಮಕ್ಕಳನ್ನ ನಾನು ನಾನು ಎಷ್ಟೋ ಜನಕ್ಕೆ ಟ್ರೈನ್ ಮಾಡಿದ್ದೀನಲ್ಲ, ತುಂಬ ದೊಡ್ಡವ್ರಿಗೂ ಮಾಡಿದ್ದೀನಿ, ಚಿಕ್ಕವ್ರಿಗೂ ಮಾಡಿದ್ದೀನಿ. ಅವರು ತಮ್ಮ ಮಕ್ಕಳನ್ನ ಅಸಿಸ್ಟೆಂಟ್ ಅಸೋಸಿಯೇಟ್ ಆಗಿ ವರ್ಕ್ ಮಾಡಲಿಕ್ಕೆ ಕಳಿಸ್ತಾರೆ ಇಂಡಸ್ಟ್ರಿಯಲ್ಲಿ.
ಹ್ಮ್
ಮತ್ತೆ ಅವರು ನನ್ನ ಮಗು ಅಂತ ಯಾವುದೇ ರೀತಿಯ ಪ್ರೀತಿ, ಆಸೆ ಅವನ್ನೆಲ್ಲ ಅವ್ರು ತೋರಿಸೋದೇ ಇಲ್ಲ, ಕಷ್ಟಗಳನ್ನೇ ತೋರಿಸ್ತಾರೆ. ಅವ್ರಿಗೆ ತುಂಬಾ ಕಲಿಬೇಕು ಅನ್ನೋ ಹಂಬಲ ಇದೆ. ನಾನು ಇತ್ತೀಚಿನ ಒಬ್ರು ಹೆಸರಾಂತ ವ್ಯಕ್ತಿಯವರು, ಅವರಂದ್ರೆ ನನಗೆ ತುಂಬಾ ಇಷ್ಟ. ಮುಂದಿನ ದಿನಗಳಲ್ಲಿ ನಾನು ಎಲ್ಲಾದ್ರೂ ಸಿಕ್ಕಕ್ಕೆ ಹೇಳ್ಬೋದು. ಮಗು ತರ ಅವರು, ಅವ್ರ ಇಂಡಸ್ಟ್ರಿಯಲ್ಲಿ ಎಷ್ಟು ದೊಡ್ಡ ವ್ಯಕ್ತಿ ಅಂದ್ರೆ ಈಗ ಅವ್ರನ್ನ ಎಲ್ಲರೂ ನೋಟಿಸ್ ಮಾಡ್ತಾರೆ. ಆ ತುಂಬಾ ಹೆಸರಿದೆ ಅವ್ರಿಗೆ. ಅವರು ಬೇರೆ ಭಾಷೆಗಳಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹ್ಮ್
ನಾನು ಅವ್ರಿಗೆ ಟ್ರೈನ್ ಮಾಡ್ಬೇಕನ್ನೋ ಅವಶ್ಯಕತೆ ಕೂಡ ಇಲ್ಲ. ಬೇರೆ ಭಾಷೆಯಲ್ಲಿ ಕೆಲಸ ಮಾಡ್ತಿರುವಂತಹ, ಹತ್ತಾರು ಸಿನಿಮಾಗಳಲ್ಲಿ ಕೆಲಸ ಮಾಡಿರುವಂತಹ ಒಬ್ಬ ಫೇಮಸ್ ನಟ ನನ್ನನ್ನು ಕರೆದು ಕ್ಲಾಸ್ ತಗೋತಾ ಇದ್ದಾರೆ. ಯಾಕೆಂದ್ರೆ ನಾನು ತಮಿಳಲ್ಲೇ ಮಾತಾಡ್ಬೇಕು, ನಾನು ತೆಲುಗು ಅಲ್ಲೇ ಮಾತಾಡ್ಬೇಕು, ನನ್ನ ಡಬ್ಬಿಂಗ್ ಅನ್ನ ಬೇರೆಯವ್ರು ಮಾಡೋದು ನನಗಿಷ್ಟ ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ನೋಡಿ, ಅವ್ರಿಗೆ ಇರುವಂತ ಪ್ರಬುದ್ಧತೆ ನಾರ್ಮಲಿ ಬರೋರ್ಗೆ ಇರಲ್ಲ. ಮತ್ತೆ ನಾನು ಏನ್ ಹೇಳ್ತೀನಿ ಅಂದ್ರೆ, ರಂಗಭೂಮಿಯ ಶಿಕ್ಷಣವನ್ನ ಚೆನ್ನಾಗಿ ಕಲಿಬೇಕು. ನಿಮ್ಗೆ ರಂಗಭೂಮಿ ಹೇಳ್ಕೊಡೋ ಪಾಠನೇ ಬೇರೆ. ತುಂಬಾ ಬೇಸರ ಇದೆ, ಇತ್ತೀಚಿನ ದಿನಗಳಲ್ಲಿ ರೀಲ್ಸ್ ಮಾಡುವಂತ ನಟ ನಟಿಯರನ್ನ ಸೀರಿಯಲ್ಗೆ ತಗೋತಾ ಇದ್ದಾರೆ, ಸಿನಿಮಾಗಳಿಗೆ ತಗೋತಾ ಇದ್ದಾರೆ. ನಿಮ್ಗೆ ಎಷ್ಟು ವ್ಯೂಸ್ ಇದೆ, ನಿಮ್ಗೆ ಎಷ್ಟು ಫಾಲೋವರ್ಸ್ ಇದ್ದಾರೆ. ನಾನೇ ನೋಡ್ತಾ ಇರ್ತೀನಿ, ಸೆಲೆಬ್ರಿಟಿ ಶೋಸ್ಗೆಲ್ಲ ನಾವು ಹೋದಾಗ ಅವ್ರನ್ನ ಕ್ಯಾಮ್ರಾ ಹಿಡ್ಕೊಂಡು ಫೋಕಸ್ ಮಾಡ್ತಾ ಇರ್ತಾರೆ. ಎಷ್ಟು ದೊಡ್ಡವ್ರು ಬರ್ತಾ ಇರ್ತಾರೆ ಅಲ್ಲಿ, ದೊಡ್ಡ ದೊಡ್ಡ director ಬರ್ತಿರ್ತಾರೆ, ರೈಟರ್ಸ್ ಬರ್ತಿರ್ತಾರೆ, ಎಡಿಟರ್ ಬರ್ತಿರ್ತಾರೆ, ಅವ್ರನ್ನ ಯಾರೂ ನೋಡೋಲ್ಲ. ಅಂದ್ರೆ ನಿಮ್ಗೆ ಪ್ರಾಮಾಣಿಕವಾಗಿ ಕಲ್ತವ್ರು ಬೇಕಾಗಿಲ್ಲ, ನಿಮ್ಗೆ ಫಾಲೋವರ್ಸ್ ಇರೋರು, ನೀವು ಕೆಟ್ಟದಾಗಾದ್ರೂ ಫೇಮಸ್ ಆಗಿ, ಒಳ್ಳೆ ರೀತಿಲಾದ್ರೂ ಫೇಮಸ್ ಆಗಿ, ಒಟ್ಟು ಫಾಲೋವರ್ಸ್ ಇರ್ಬೇಕು. ಈಗ ಈಗ ಈಗಿನ ಸ್ಥಿತಿ ಹಾಗಾಗಿದೆ.
ಹ್ಮ್ ಸೊ nirmala nadan ಅವರ ಜರ್ನಿಯನ್ನ
ಹ್ಮ್
ನೋಡಿದಾಗ ಬಹಳ ಇನ್ಸ್ಪೈರ್ ಅನ್ಸುತ್ತೆ, ಬಹಳ ಇನ್ಸ್ಪಿರೇಷನಲ್ ಒಂದು ಲೈಫ್ ಅನ್ಸುತ್ತೆ. ಯಾಕೆಂದ್ರೆ ಆ ಚಿಕ್ಕಂದಿನಿಂದ ಕಷ್ಟಪಟ್ಟು ಎಲ್ಲೋ ಒಂದು ಹೋಪ್, ಒಂದು ಮಿಂಚುಳ ಕಂಡಾಗ ಮತ್ತೆ ಅಲ್ಲೂ ಬೇಜಾರು, ಅಲ್ಲೂ ನಿರಾಸೆ ಎಲ್ಲ ಆಗಿ ಇವತ್ತಿಗೂ ನಗ ನಗುತ್ತಾ ಸ್ಟ್ರಾಂಗ್ ಆಗಿ ಕೂತಿದ್ದೀರಿ ವಿತ್ your ಸನ್.
ಹ್ಮ್ ಹ್ಮ್
ಅಷ್ಟು ದೊಡ್ಡ ಮಗ ಇದ್ದಾನೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಮ್ಗಂತೂ ನಂಬಕ್ಕಾಗಲ್ಲ. ನಿಜವಾಗ್ಲೂ ನಿಮ್ಮ ಸ್ಟೋರಿ, ನಿಮ್ಮ ಲೈಫ್ ಸ್ಟೋರಿ ಅನ್ನೋದಕ್ಕಿಂತ ನಿಮ್ಮ ಲೈಫ್ ವಾಸ್ ವೆರಿ ಇನ್ಸ್ಪೈರಿಂಗ್. ತುಂಬಾ ಹೆಣ್ಮಕ್ಳಿಗೆ, ತುಂಬಾ ಸಿಂಗಲ್ ಪೇರೆಂಟ್ಸ್ಗೆ ನೀವು ನಿಜವಾಗ್ಲೂ ಇನ್ಸ್ಪಿರೇಷನ್ ಅಂದ್ರೆ ತಪ್ಪಾಗ್ಲಾರ್ದು. ನಮ್ಮ ವ್ಯೂವರ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಮೊದಲನೇದಾಗಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನನ್ನ ಬದುಕಿನ ಜರ್ನಿಯಲ್ಲಿ ಪ್ರೀತಿ, ಅನುಕಂಪ, ಕರುಣೆ ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು, ಸ್ಪೆಷಲಿ ಸಿಂಗಲ್ ಪೇರೆಂಟ್ಸ್ಗೆ, ಅದು ಸಿಂಗಲ್ ಪೇರೆಂಟ್ಸ್ ಅಂತಾನೆ ಅಲ್ಲ, ಹುಡುಗಿರ್ಗೆ ಆದರೂ ಆಗಬಹುದು, ಹುಡುಗರಿಗಾದರೂ ಆಗ್ಬಹುದು. ಆ ರೀತಿಯ ಕಾನ್ಸೆಪ್ಟ್ ಇಟ್ಕೊಂಡು ನಿಮ್ಮನ್ನ ಏಮಾರ್ಸೋರ್ಗೆ ನೀವು ಎನ್ಕರೇಜ್ ಮಾಡಬೇಡಿ, ಆಮೇಲೆ ಅವ್ರನ್ನ ಬಿಲೀವ್ ಮಾಡಬೇಡಿ. ಈಗ ಆಲ್ರೆಡಿ ನಾನು ನೋಡಿರೋ ಪ್ರಕಾರ ತುಂಬ ನೋವನ್ನ ಅನುಭವಿಸ್ಬಿಟ್ಟಿದ್ದೀನಿ. ನಮಗೆ ಗೊತ್ತಾಗ್ತಾ ಇದೆ ಇದು ತುಂಬ ಫೇಕ್, ಆರ್ಟಿಫಿಷಿಯಲ್. ರಂಗಭೂಮಿಯಲ್ಲಿ ಒಂದು ಪಾಠ ಇದೆ, ಕಣ್ಣನ್ನ ನೋಡಿ ನಟಿಸ್ಬೇಕು ಅಂತ. ನಾನು ಇದನ್ನ ತುಂಬ ಸೂಕ್ಷ್ಮವಾಗಿ ಆ, ಗ್ರಹಿಸ್ಬಿಡ್ತೀನಿ ಬೇಗ. ನಾನು ಮಾತು ಮಾತಾಡ್ತಾ ಇರ್ಬೇಕಾದ್ರೆ ಲಿಪ್ಸ್ ಮಾತಾಡ್ತಾ ಇರುತ್ತೆ, ಕಣ್ಣು ಸುಳ್ಳು ಹೇಳ್ತಾ ಇರುತ್ತೆ. ಕಣ್ಣು ಮತ್ತೆ ತುಟಿ ಎರಡೂ ಕರೆಕ್ಟಾಗಿ ಮಾತಾಡಿದಾಗ ಮಾತ್ರನೇ ಆ ಭಾವನೆಗಳು ನಿಮ್ಗೆ ಅರ್ಥ ಆಗುತ್ತೆ. ಇವತ್ತಿಗೂ ನನ್ನ ಜೊತೆ ಸ್ಟೂಡೆಂಟ್ಸ್ ಇರ್ಬೋದು, ಕೆಲವರು ಗುರು ಹಿರಿಯರು ಇರಬಹುದು, ನನ್ನ ಫ್ರೆಂಡ್ಸ್ ಇರಬಹುದು, ತುಂಬ ಆರ್ಟಿಫಿಷಿಯಲ್ ಆಗಿ ಮಾತಾಡ್ತಾರೆ, ತುಂಬ ಆರ್ಟಿಫಿಷಿಯಲ್ ಆಗಿ ಹಗ್ ಮಾಡ್ತಾರೆ, ತುಂಬ ಆರ್ಟಿಫಿಷಿಯಲ್ ಆಗಿ ನನ್ನನ್ನು ತುಂಬ ಹೊಗಳ್ತಾರೆ.
ಹ್ಮ್
ಆ ಮಾತನ್ನ ನಾನು ಕಣ್ಣಲ್ಲಿ ನೋಡ್ತಾ ಇರ್ತೀನಿ, ನನಗೆ ಗೊತ್ತಾಗ್ತಾ ಇರುತ್ತೆ. ನಾನು ಆಲ್ರೆಡಿ ತುಂಬ ಹರ್ಟ್ ಆಗಿರೋದ್ರಿಂದ, ಈ ಜರ್ನಿಯಲ್ಲಿ ನಾನೆಲ್ಲ ನೋಡ್ಕೊಂಡು ಬಂದಿರೋದ್ರಿಂದ ನಾನು ಅದನ್ನ ಬೇಗ ಗ್ರಹಿಸ್ತೀನಿ. ಹಾಗೆ ಪ್ರತಿಯೊಬ್ಬರಿಗೂ ನಾನು ಹೇಳೋದು ಒಂದೇ, ಅವ್ರ ಕಣ್ಣಲ್ಲಿ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳಿ, ಮೋಸ ಹೋಗಬೇಡಿ, ಎಮೋಷ್ನಲಿ ದಯವಿಟ್ಟು ಹರ್ಟ್ ಆಗಬೇಡಿ. ನೀವು ಏನೇ ಮಾಡಿದ್ರು ಹೃದಯದಿಂದ ಮಾಡಬೇಕು ಅಂತ ಅನ್ಕೊಳ್ಳೇಬೇಡಿ. ಈ ಜನರೇಷನ್ ಹಾಗಿಲ್ಲ. ನೀವು ಮೆಂಟಲಿ ಒಂದ್ಸಲ ಯೋಚನೆ ಮಾಡಿ ಆಮೇಲೆ ನೀವು ಮನುಷ್ಯರನ್ನ ಅರ್ಥ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ.
ಹ್ಮ್
ಆ್ಯಂಡ್ ಇನ್ನೊಂದು ಏನಂದ್ರೆ, ಯಾರತ್ರನೂ ಕೈ ಚಾಚಿ ಬದುಕಬೇಡಿ. ಇವತ್ತೆಲ್ಲ ನಾಳೆ ನಿಮಗೆ ಖಂಡಿತವಾಗ್ಲೂ ಹೇಳಿ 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 ಜೀವನ ಪರ್ಯಂತ ಸಾಯಿಸ್ಬಿಡ್ತಾರೆ. ನಿಮ್ಮ ಕೈಯಲ್ಲಿ ಸಾಧ್ಯ ಆದಷ್ಟು ನೀವೇ ಸಂಪಾದನೆ ಮಾಡಿ ಊಟ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಅದು ಮಕ್ಕಳಾಗಿರ್ಬೋದು, ದೊಡ್ಡೋರಾಗಿರ್ಬೋದು, ಅಮ್ಮ ಅಪ್ಪ ಯಾರೇ ಆಗಿರ್ಬಹುದು. ನಿಮ್ಮದೇ ಒಂದು ದುಡಿಮೆ ಅಂತ ಇದ್ರೆ ನಿಮಗಿರೋ ಗೌರವನೇ ಬೇರೆ. ಅದನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇತ್ತೀಚಿನ ಯಂಗ್ಸ್ಟರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಓದಲಿಲ್ಲ, ನನಗೆ ಇವತ್ತಿಗೂ ತುಂಬ ಕಾಡುತ್ತೆ ನನಗೆ.
ಹ್ಮ್
ನನಗೆ ನಾ ಹೇಳಿದ್ನಲ್ಲ, ಅಮ್ಮ ಇದ್ದಿದ್ರೆ ನನಗೆ ಓದಿಸ್ತಿದ್ರು, ಅಥವಾ ಅಟ್ಲೀಸ್ಟ್ ನನ್ನ ಚಿಕ್ಕಪ್ಪ ಆದರೂ ನನಗೆ ನನ್ನ ಜೊತೆ ಇದ್ದಿದ್ರೆ ನನ್ನನ್ನು ಓದಿಸ್ತಿದ್ರು. ನಾನು ಚೆನ್ನಾಗಿ ಓದಬೇಕು ಅಂತ ಇಷ್ಟಪಟ್ಟಿದ್ದು ಒಂದೇ ಜೀವ ಅವರು, ಅವರೊಬ್ಬರೇ. ನನ್ಗೆ ಈಗಲೂ ಓದಬೇಕು ಅಂತ ಆಸೆ ಇದೆ. ದಯವಿಟ್ಟು ಯಂಗ್ಸ್ಟರ್ಸ್ ಅಪ್ಪ ಅಮ್ಮನ ಮಾತಿಗೆ ಬೆಲೆ ಕೊಟ್ಟು ಓದಿ ಓದಿ ಓದಿ. ಯಾಕೆಂದ್ರೆ ಎಷ್ಟು ಓದಿದ್ರೂ ಸಾಕಾಗಲ್ಲ ನಿಮಗೆ. ಓದು ಅನ್ನೋದು ನಿಮಗೊಂದು ಘನತೆ, ಗೌರವವನ್ನು ಕೊಡುತ್ತೆ, ಒಂದು ಪ್ರಬುದ್ಧತೆಯನ್ನ ಕೊಡುತ್ತೆ. ಅದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ.
Thank you so much ಇಷ್ಟೊತ್ತರೆಗೂ ನಮ್ಮ ಜೊತೆ ಮಾತಾಡೋದಕ್ಕೆ.
ಹ್ಮ್
ಆಗ್ಲೇ ಹೇಳ್ದಂಗೆ ನಿಮ್ಮ ಇಡೀ ಬದುಕು ಒಂದು ಸ್ಫೂರ್ತಿ, ಒಂದು inspiration for so many of them, for us. ನಾವು ನೋಡ್ತಿರೋರ್ಗಾಗ್ಲಿ ನಮ್ಗಾಗ್ಲಿ ತುಂಬಾ ಇನ್ಸ್ಪಿರೇಷನಲ್ ಅಂತ ಅನ್ಸುತ್ತೆ. ಇನ್ನಷ್ಟು ಹೆಸರನ್ನ ಮಾಡಿ, ಇನ್ನಷ್ಟು ದುಡ್ಡು ಮಾಡಿ, ಫಿನಾನ್ಷಿಯಲಿ ಇನ್ನಷ್ಟು ಸ್ಟ್ರಾಂಗ್ ಆಗಿರಿ, ಮೆಂಟಲಿ ಮೆಂಟಲಿನೂ ಇನ್ನಷ್ಟು ಸ್ಟ್ರಾಂಗ್ ಆಗಿರಿ.
ಹ್ಮ್.
ಇನ್ನು ದೊಡ್ಡ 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 ಪೊಸಿಷನ್ಸ್ ಅಲ್ಲಿ ನಿಮ್ಮನ್ನ ನಾವು ನೋಡಕ್ ಇಷ್ಟಪಡ್ತೀವಿ. Thank you so much.